ನಮಾಮಿ ಶಂಕರ. ಮದುವೆಯಾಗದ ಹೆಣ್ಣು ಮಕ್ಕಳು ತುಳಸಿ ಗಿಡಕ್ಕೆ ದೀಪ ಇಟ್ಟರೆ ಕೃಷ್ಣನಂತ ಗಂಡ ದೊರಕುತ್ತಾನೆ, ಸದಾ ಪ್ರೀತಿಸ್ತಕ್ಕಂಥ ಗಂಡ ದೊರಕುತ್ತಾನೆ. ಹಾಗೆ ಮದುವೆಯಾಗಿರತಕ್ಕಂಥ ಗೃಹಿಣಿಯರು ಸಂಧ್ಯಾಕಾಲದಲ್ಲಿ ತುಳಸಿ ಗಿಡಕ್ಕೆ ದೀಪ ಇಟ್ಟರೆ ಮನೆ ಬೃಂದಾವನವೇ. ಎಂಥ ಸಿಡಿ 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 ಅನ್ನತಕ್ಕಂಥ ದೂರ್ವಾಸನಂತ ಗಂಡನಿದ್ದರೂ ಅವನಲ್ಲೇ ಶಾಂತವಾಗಿ ಮನೆ ಒಳಗಡೆ ಬಂದು ಕುತ್ಕೋತಾನೆ. ಯಾವ ಮಾಟ ಭಯ, ಮಂತ್ರ ಭಯ ನಿಮ್ಮ ಮನೆ ಪ್ರವೇಶಿಸುವುದಿಲ್ಲ. ಕೆಲವರು ಇರ್ತಾರೆ ತುಂಬಾ ನೆಗೆಟಿವ್ ವ್ಯಕ್ತಿಗಳು. ಒಂದು ಕುಟುಂಬ ಚೆನ್ನಾಗಿದೆ ಅಂದ್ರೆ ಹುಳಿ ಹಿಂಡ್ಲಿಕ್ಕೆ ಬರ್ತಾರೆ. ಅದೇ ಒಂದು ತುಳಸಿ ದೀಪ ಇಟ್ಟುಬಿಟ್ಟು ನೋಡಿ, ಯಾರು ಹುಳಿ ಇಡ್ಲಿಕ್ಕೆ ಬಂದ್ರು, ಅಮ್ಮ ಸಾಕಮ್ಮ ಅದೆಲ್ಲ ಬೇಡ, ಇಲ್ಲ ಕಣೇ ನೀನ್ ಸ್ವಲ್ಪ ಹುಷಾರ್ ಕಣೇ, ನಿನ್ ಗಂಡ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ನಾನು ಅಲ್ಲೆಲ್ಲೋ ನೋಡ್ದೆ ಕಣೇ, ಈ ಥರ ಏನೋ ಒಂದು ಹುಳಿ ಹಿಂಡತಕ್ಕಂಥ ಬಂದ್ರೂ ಕೂಡ ಅದಕ್ಕೆ ತಾನಾಗಿ ಅಡೆ ಹಾಕಿ ತಡೆ ಹಾಕಿ ನಿಮ್ಮ ಕುಟುಂಬವನ್ನ ರಕ್ಷಿಸ್ಲಿಕ್ಕೆ ಕಾಪಾಡಿಸುತ್ತೆ. ಆರೋಗ್ಯವಂತರಾಗಿರ್ತೀರಿ, ಯಾವ ಕೆಡುಕೂ ಕೂಡ ನಿಮ್ಮ ಮನೆ ಒಳಗಡೆ ಪ್ರವೇಶವಿಲ್ಲ. ನೆನಪಿಟ್ಕೊಳ್ಳಿ, ಸಂಧ್ಯಾಕಾಲದಲ್ಲೇ ತುಳಸಿ ದೀಪವನ್ನ ಹಚ್ಚಬೇಕು. ಅದರಲ್ಲೂ ಕೃಷ್ಣ ತುಳಸಿಯ ದೀಪವನ್ನು ಹಚ್ಚಿದರೆ ಕೃಷ್ಣನಂತ ಗಂಡ, ರಾಮ ತುಳಸಿಯ ದೀಪವನ್ನು ಹಚ್ಚಿದರೆ ರಾಮನಂತ ಗಂಡ. ಎರಡೂ ತುಳಸಿಯನ್ನ ಇಟ್ಟು ದೀಪ ಹಚ್ಚಿ ನೋಡಿ, ಕೃಷ್ಣನಂತ ಪ್ರೀತಿ, ರಾಮನಂತ ಆ ಒಂದು ಏಕಪತ್ನಿ ವ್ರತಸ್ಥನಾದಂಥ ಗಂಡ ನಿಮ್ಮ ಪಾಲಿಗಿರ್ತಾನೆ. ಒಳ್ಳೆಯದಾಗಲಿ.